M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಭಾರತದ ಯುದ್ಧಾಭ್ಯಾಸಕ್ಕೆ ಪತರಗುಟ್ಟಿದ ಪಾಕಿಸ್ತಾನ. ಭಾರತದ ಯುದ್ಧ ನೌಕೆಗಳ ಮಾಹಿತಿ ಕದಿಯಲು ಹನಿ ಟ್ರ್ಯಾಕ್ಗಳ ಗಾಳ. ತನ್ನ ಕೈಯಲ್ಲಾಗದೆ ಸ್ಥಳೀಯರ ಕೈಗೆ ಗನ್ ಕೊಟ್ಟ ಪಾಕಿಸ್ತಾನ. ಭಾರತದ ಮೇಲೆ ಪಾಕ್ನಿಂದ ಹತ್ತು ಲಕ್ಷ ಸೈಬರ್ ದಾಳಿಗೆ ವಿಫಲ ಯತ್ನ. ಇದೆಲ್ಲವನ್ನ ನೋಡೋಣ ರಣಹೇಡಿ ಪಾಕಿಸ್ತಾನ ನ್ಯೂಸ್ ಟಾಪ್ ನೈನಲ್ಲಿ.
ಭಾರತ ಪಾಕಿಸ್ತಾನ ನಡುವೆ ಯುದ್ಧದ ಕಾರ್ಮೋಡ ಕವಿದಿದೆ. ಭಾರತದ ನಡೆಗೆ ಪಾಕಿಸ್ತಾನ ನಿಂತಲೇ ನಡುಗಲು ಶುರು ಮಾಡಿದೆ. ಭಾರತ ಸೇನೆಯ ಯುದ್ಧಾಭ್ಯಾಸಕ್ಕೆ ಪಾಕಿಸ್ತಾನಕ್ಕೆ ನಡುಕ ಶುರುವಾಗಿದೆ. ಇಂಡಿಯನ್ ಏರ್ಫೋರ್ಸ್ನ ವಾಯುಬಲ ಕಂಡು ನಿಂತಲ್ಲೇ ಬೆವರುತ್ತಿದೆ. ಯುದ್ಧ ನೌಕೆಗಳ ತಾಕತ್ತು ಶತ್ರು ರಾಷ್ಟ್ರಕ್ಕೆ ನಡುಕ ಹುಟ್ಟಿಸಿದೆ. ಎಲ್ಒಸಿ ಗಡಿಯಲ್ಲಿ ಪಾಕಿಸ್ತಾನ ಸೈನಿಕರು ಕಳೆದ ಹತ್ತು ದಿನಗಳಿಂದ ನಿರಂತರವಾಗಿ ಕದನ ವಿರಾಮವನ್ನ ಉಲ್ಲಂಘನೆ ಮಾಡ್ತಿದ್ದಾರೆ. ಪಾಕಿಸ್ತಾನದ ರಾಜಕೀಯ ನಾಯಕರು ಯುದ್ಧ ಯುದ್ಧ ಅಂತ ಮಂತ್ರ ಪಠಿಸ್ತಿದ್ರೆ, ಇತ್ತ ಪಾಕ್ ಪ್ರಧಾನಿ ಭಾರತದಿಂದ ರಕ್ಷಣೆ ಬೇಕು ಅಂತ ಚೀನಾ ಅಮೆರಿಕದ ಕದ ತಟ್ಟಿದೆ. ಈ ನಡುವೆ ರಣಹೇಡಿ ಪಾಕಿಸ್ತಾನ ಭಾರತದ ಯುದ್ಧ ನೌಕೆಗಳ ಮಾಹಿತಿ ಪಡೆಯಲು ಕಳ್ಳ ಮಾರ್ಗ ಹಿಡಿದಿದೆ. ಭಾರತದ ತಾಲೀಮು ಕಂಡ ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ಹೀಗಾಗಿ ಇಲ್ಲಿನ ಯುದ್ಧ ನೌಕೆಗಳ ಮಾಹಿತಿ ಪಡೆಯಲು ಕಳ್ಳ ಮಾರ್ಗ ಹಿಡಿದಿದೆ. ಪಾಕ್ ಏಜೆಂಟ್ಗಳು ನೌಕೆಗಳ ಮಾಹಿತಿ ಪಡೆಯಲು ಯತ್ನಿಸಿದ್ದಾರೆ. ಐಎನ್ಎಸ್ ವಿಕ್ರಾಂತ್, ಐಎನ್ಎಸ್ ವಿಕ್ರಮಾದಿತ್ಯ ಸೇರಿದಂತೆ ಇತರ ನೌಕೆಗಳ ಇಂಚಿಂಚು ಇನ್ಫಾರ್ಮೇಶನ್ ಕಲೆ ಹಾಕಲು ಕೈ ಹಾಕಿದೆ. ಪಾಪಿ ಪಾಕಿಗಳು ಭಾರತೀಯ ಯುದ್ಧ ನೌಕಾನೆಲೆಯಲ್ಲಿ ಕೆಲಸ ಮಾಡೋ ಸಿಬ್ಬಂದಿಗೆ ಹನಿ ಟ್ರ್ಯಾಪ್ ಗಾಳ ಹಾಕಲು ಯತ್ನಿಸಿದೆ. ಹನಿ ಟ್ರ್ಯಾಪ್ ಮೂಲಕ ಯುದ್ಧ ನೌಕೆಗಳ ಮಾಹಿತಿ ಸಂಗ್ರಹ ಮಾಡೋ ಕುತಂತ್ರ ಹೂಡಿತು. ಆದ್ರೆ ಈ ಬಲೆಗೆ ಭಾರತದ ಸಿಬ್ಬಂದಿ ಬಿದ್ದಿಲ್ಲ. ಹೀಗಾಗಿ ಐಎನ್ಎಸ್ ವಿಕ್ರಾಂತ್, ಐಎನ್ಎಸ್ ವಿಕ್ರಮಾದಿತ್ಯ ಮಾಹಿತಿ ಸುಭದ್ರವಾಗಿದೆ. ಭಾರತ ದಾಳಿ ಮಾಡುತ್ತೆ ಅಂತ ಹೆದರಿ ಸಾವಿರಾರು ಪಾಕ್ ಸೈನಿಕರು ರಿಸೈನ್ ಮಾಡಿದ್ದಾರೆ. ಗಡಿಯಲ್ಲಿ ಎದೆಯೊಡ್ಡಿ ನಿಲ್ಲೋದಕ್ಕೆ ಪದರಗುಟ್ಟಿದ್ದಾರೆ. ಆದ್ರೆ ಪಾಪಿ ಪಾಕಿಸ್ತಾನ ಸ್ಥಳೀಯರ ಕೈಗೆ ಗನ್ ಕೊಟ್ಟಿದೆ. ಈಗಾಗಲೇ ಹಲವು ಸೈನಿಕರು ಸೇನಾಪಡೆ ತೊರೆದಿರೋ ಕಾರಣಕ್ಕೆ ಬಲ ಇಲ್ಲದೆ ಸ್ಥಳೀಯರ ಟ್ರೈನ್ ಮಾಡಲು ಶುರು ಮಾಡಿದೆ. ಇದರ ಜೊತೆಗೆ ಮತ್ತೊಂದ್ ಕಡೆ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನ ಪರೀಕ್ಷಿಸಲು ಸಿದ್ಧತೆ ನಡೆಸಿದೆ. ಇದಕ್ಕೆ ಚೀನಾ ಹಾಗೂ ಉತ್ತರ ಕೊರಿಯಾದಿಂದ ತಾಂತ್ರಿಕ ಸಹಾಯ ಪಡೆದಿದೆ. ಪಾಕ್ನ ಮತ್ತೊಂದು ನೀಚ ಕೃತ್ಯ ಬಟಾಬಯಲಾಗಿದೆ. ಪಾಕಿಸ್ತಾನದ ಹ್ಯಾಕರ್ಸ್, ಮಕ್ಕಳು, ನಿವೃತ್ತ ಸೈನಿಕರು ಹಾಗೂ ಇತರ ಸೇವೆಗಳ ಡಿಜಿಟಲ್ ಪ್ಲಾಟ್ಫಾರ್ಮ್ ಹ್ಯಾಕ್ಗೆ ಯತ್ನಿಸಿದ್ದಾರೆ. ಆದರೆ ಪಾಕ್ನ ಹತ್ತು ಲಕ್ಷ ಸೈಬರ್ ದಾಳಿಗೆ ಭಾರತದ ಸೈಬರ್ ಸೆಕ್ಯೂರಿಟಿ ಗುನ್ನಾ ಕೊಟ್ಟಿದೆ.
ಪಹಲ್ಗಾಮ್ ದಾಳಿ ಬಳಿಕ ಪಾಕ್ ಪ್ರಜೆಗಳು ಭಾರತ ತೊರೆಯುವಂತೆ ಆದೇಶಿಸಲಾಗಿದೆ. ಆದರೆ ಪಾಕ್ ಮಾಜಿ ಸಂಸದ ದಬಾಯ ರಾಮ್ ಇಪ್ಪತ್ತೈದು ವರ್ಷಗಳಿಂದ ಹರಿಯಾಣದ ಫತೇಹಾಬಾದ್ನಲ್ಲಿ ನೆಲೆಸಿದ್ದು ಐಸ್ ಕ್ರೀಮ್, ಕುಲ್ಫಿ ಮಾರ್ತಿದ್ದಾರೆ. ಬೆನಜೀರ್ ಭುಟ್ಟೋ ಆಡಳಿತಾವಧಿಯಲ್ಲಿ ದಬಾಯಿ ರಾಮ್ ಪಾಕ್ನಲ್ಲಿ ಸಂಸದರಾಗಿದ್ರು. ಮೂವತ್ನಾಲ್ಕು ಸದಸ್ಯರ ಕುಟುಂಬಕ್ಕೆ ಗಡಿಪಾರು ಭೀತಿ ಎದುರಾಗಿದೆ. ಜಮ್ಮು ಕಾಶ್ಮೀರದ ಮಾಜಿ ಸಿಎಂ ಫಾರೂಕ್ ಅಬ್ದುಲ್ಲಾ ಪಹಲ್ಗಾಮ್ಗೆ ಭೇಟಿ ನೀಡಿದ್ರು. ಪ್ರವಾಸಿಗರ ಜೊತೆ ನಿಂತು ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಕುದುರೆ ಸವಾರ ಆದಿಲ್ ಹುಸೇನ್ ಶಾ ಮನೆಗೂ ಭೇಟಿ ಕೊಟ್ಟಿದ್ರು. ಇತ್ತ ಸಿಎಂ ಒಮರ್ ಅಬ್ದುಲ್ಲಾ ಪ್ರಧಾನಿ ಮೋದಿಯನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದು ಕುತೂಹಲ ಕೆರಳಿಸಿದೆ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.